ಹಾಯ್, ದಸರಾ ಹಬ್ಬ ಅಂದರೆ ಮಕ್ಳಿಗೂ ಎಷ್ಟು ಇಷ್ಟ ಅಲ್ವಾ? ಇನ್ನು ದೂರ ಇರೋ ಆಯುಧ ಪೂಜೆಗೆ ಇವಾಗಿಂದನೇ ನಮ್ಮ ವಿಹಾನ ಒಂದು ಕಾರ್ನ ರೆಡಿ ಮಾಡ್ಕೊಳ್ತಾ ಇದ್ದಾನೆ.
ವಿಹಾನ್, ಆಯುಧ ಪೂಜೆ ಕ್ಲೀನ್ ಮಾಡ್ತಿದ್ಯಲ್ಲ.
ನಿನ್ನೆ ಎಲ್ಲ ಎಷ್ಟು ಚೆನ್ನಾಗಿ ರೆಡಿ ಆಗಿದ್ದೆ ಅಲ್ವಾ? ಅದೇನು ಅಂತ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ತಿಳಿಸ್ತೀನಿ. ಇವತ್ತು ನಮ್ಮ ಮಾಮ ಮನೇಲಿ ಪೂಜೆ ಇತ್ತು ಅಂತ ಹೇಳಿ ಹೋಗ್ತಾ ಇದ್ದೀವಿ. ಏನು ಪೂಜೆ ಅಂತ ಹೇಳಿದ್ರೆ ಹಿರಿಯರ ಪೂಜೆ. ನಮ್ಮ ಮನೇಲಿ ಊರಲ್ಲಿ ಮಾಡಿದ್ ನೋಡಿದ್ರಿ ಅಲ್ವಾ? ಇವತ್ತು ನಮ್ಮ ಮಾಮ ಮನೇಲಿ ಮಾಡೋದಕ್ಕೆ ಹೋಗ್ತಾ ಇದ್ದೀವಿ. ಜೊತೆಗೆ ರಂಜುನು ಕರ್ಕೊಂಡು ಹೋಗ್ತಾ ಇದ್ದೀವಿ. ಆನ್ the way ನಮ್ಮ ಅಮ್ಮಂಗೂ ಅಜ್ಜಿಗೂ ನಮ್ಮ ಆಫೀಸ್ನ ಕೂಡ ತೋರಿಸ್ದೆ.
ಇದೇನಾ?
ನಮ್ಮ ಅಜ್ಜಿ ಇಷ್ಟು ದೂರ ಬರ್ತೀಯ ಆಫೀಸ್ಗೆ ಅಂತ ಹೇಳೋ ಅಷ್ಟ್ರಲ್ಲಿ ನಮ್ಮ ಅತ್ತೆ ಮನೆ ರೀಚ್ ಆಗ್ಬಿಟ್ವಿ. ಹಾಯ್ ಮಮ್ಮ. ಹಾಯ್ ಮಮ್ಮ.
ಏನಮ್ಮ ಅದು?
ವಿಡಿಯೋ. ಹಾಯ್ ಅಣ್ಣ. ಹಾಯ್ ಚಿರು. ಮಾ ಹಾಯ್. ಅಜ್ಜಿ ಹಾಯ್. ನಮ್ಮ ಅಕ್ಕ ಹಾಯ್. ರಂಜು ಹಾಯ್. ಅತ್ತೆ ಹಾಯ್. ಅತ್ತೆ ಹಾಯ್. ಹಾಯ್.
ಬೋಂಡ ಕರಿಯರ್ನೆಲ್ಲ ಏನು?
ಹಾಯ್ ಸಿದ್ದತ್ತೆ. ಹಾಯ್ ನವ್ಯಕ್ಕ.
ತೆಗಿಯಮ್ಮ ಕಾವ್ಯ ನವಿ. ಅಲ್ಲ, ಅದು ಪ್ಲೇಟ್ ಅಲ್ಲಿ ಕೊಟ್ಟಿದ್ದೀನಿ.
ರಂಜು ಫಸ್ಟ್ ಟೈಮ್ ನಮ್ಮ ಜೊತೆ ನಮ್ಮ ಮಾಮ ಮನೆಗೆ ಬರ್ತಾ ಇರೋದು. ಆದ್ರೂ ಅವಳು ಫುಲ್ ಕಂಫರ್ಟಬಲ್ ಫೀಲ್ ಮಾಡ್ತಿದ್ದೆ ಅಂತ ಹೇಳ್ತಾ ಇದ್ಲು. ಹಾಗೆ ಎಲ್ಲರನ್ನೂ ಮಾತಾಡಿಸ್ತಾ ಪೂಜೆ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಇನ್ನೊಂದು ವಿಷಯ ಏನಪ್ಪ ಅಂತ ಹೇಳಿದರೆ, ಈ ಹಿರಿಯರ ಪೂಜೆಯಲ್ಲಿ ನಮ್ಮನ್ನು ಅಗಲಿರೋ ಅಂಥ ಹಿರಿಯರಿಗೆ ಏನೇನು ಇಷ್ಟ ಮತ್ತು ಏನೇನು ಹವ್ಯಾಸ ಇತ್ತು ಅದನ್ನು ಕೂಡ ಇಟ್ಟು ಪೂಜೆ ಮಾಡೋದು ಒಂದು ರೂಢಿ. ಅದನ್ನು ಮಾಡೋದ್ರಿಂದ ಅವ್ರ ಆತ್ಮಕ್ಕೆ ಶಾಂತಿ ಸಿಗುತ್ತೆ ಅಂತ ನಂಬ್ತಾರೆ. ಈ ಪೂಜೆ ಮಾಡಿರೋದು ನಮ್ಮ ಇನ್ನೊಂದು ಮಾಮನ ಮನೇಲಿ, ಅಂದರೆ ನಮ್ಮ ಅಮ್ಮನ ಕಸಿನ್ ಅಣ್ಣ ಅವರು. ಪೂಜೆ ಆಗಿದ ತಕ್ಷಣ ಊಟಕ್ಕೆ ಕೂತ್ವಿ. ಊಟಕ್ಕೆ ನಮ್ಮ ಅತ್ತೆ ಅವರೆಲ್ಲ ಏನೇನು ಮಾಡಿದ್ರು ಅಂತ ಹೇಳಿದರೆ ಕಡಲೆಬೇಳೆ ವಡೆ ಮಾಡಿದ್ರು. ನಮ್ಮ ಕಡೆ ಸ್ಪೆಷಲ್ ಅಂತಂದರೆ ಮಂಡಕ್ಕಿ ಮೆಣಸಿನ್ಕಾಯಿ. ಹಾಗಾಗಿ ಇವತ್ತು ಕೂಡ ಎರಡು ಥರ ಮೆಣಸಿನ್ಕಾಯಿ ಕರೆದಿದ್ರು. ಜೊತೆಗೆ ಬೇಳೆ ಹಾಕಿದ್ರು. ಬೇಳೆ ಹಾಕಿಯಾರೆ ಅಂತ ಹೇಳಿದ್ರೆ ಕರಿಗಡುಬು ಮಾಡಿದೀವಿ ಅಂತ ಹೇಳಿ. ನಮ್ಮ ಕಡೆ ಹಬ್ಬಕ್ಕೆ ಆಗಲಿ ಅಥವಾ ಏನೇ ಫ್ಯಾಮಿಲಿ ಗ್ಯಾದರ್ ಆಗ್ತಿದ್ದೀವಿ ಅಂತ ಹೇಳಿದ್ರೆ ಕರಿಗಡುಬು ಮಾಡೋದು ಸ್ಪೆಷಲ್. ಅದೇನಪ್ಪ ಅಂತ ಹೇಳಿದ್ರೆ ಹೋಳಿಗೆನೇ ಮಾಡ್ತೀವಲ್ವ, ಅದೇ ರೀತಿನಲ್ಲಿ ಹೂರಣ ರುಬ್ಬಿರ್ತಾರೆ. ಅದನ್ನು ಪೂರಿ ಉಜ್ಜಿ ಅದರೊಳಗಡೆ ಫಿಲ್ ಮಾಡಿ ಅದನ್ನು ಕರಿಯೋದು. ಅದನ್ನು ನಾವು ಎಲ್ಲ ಹಬ್ಬಕ್ಕೂ ಮಾಡೋದು ಪದ್ಧತಿ.
ನನಗೆ ಗಣೇಶ.
ಊಟ ಎಲ್ಲ ಮುಗಿಸಿ ಫ್ಯಾಮಿಲಿ ಎಲ್ಲ ಕುತ್ಕೊಂಡು ಮಾತಾಡ್ತಾ ಇದ್ವಿ. ಹಾಗೆ ನನ್ನ ವ್ಲಾಗ್ಸ್ನೆಲ್ಲ ನೋಡ್ತಾ ಇದ್ರು ನಮ್ಮ ಅಜ್ಜಿ ಮತ್ತು ನಮ್ಮ ಅತ್ತೆ ಅವರೆಲ್ಲ ರಿವ್ಯೂಸ್ ಕೊಡ್ತಾ ಇದ್ರು. ಮತ್ತೆ ನಮ್ಮ ಮಾಮ ಅವರೆಲ್ಲ ಕೆಳಗೆ ಹೋಗಿದ್ದಾರೆ ಅಂತ ಹೇಳಿ ನಾನು ಕೆಳಗೆ ಹೋದೆ. ಏನಕ್ಕಪ್ಪ ಅಂತ ಅನ್ಕೊಂಡ್ರ, ನಮ್ಮ ಮಾಮ ಅವರು ಅಂಗಡಿ ಇಟ್ಟಿದ್ದಾರೆ ಕೆಳಗಡೆ, ಹಾಗಾಗಿ ವ್ಯಾಪಾರ ಮಾಡೋಣ ಅಂತ ಹೇಳಿ ನಾನು ರಂಜು ಕೆಳಗೆ ಹೋದ್ವಿ.
ಅಲ್ಲೂ ಒಂದ್ ರೂಮ್ ಇದೆ.
ಹಾ.
ಗೋಡೌನ್ ಮಾಡ್ಕೊಂಡ್ಬಿಟ್ಟಿದೀರಾ ಮಾಮ? ಇದು ಮುಂಚೆ ಓಪನ್ ಇತ್ತು ಕಣೋ, ಡೈರೆಕ್ಟ್ ಮನೆಗೆ ಎಂಟ್ರಿ ಇತ್ತು ಆ ತರ.
ಹಾ. ಹಾ.
ಗೋಡೆ ಕಟ್ಬಿಟ್ಟಿದ್ವಿ.
ಹಾ, ಗೋಡೆ.
ಮತ್ತೆ ಬಾಗಿಲು ಮುಚ್ಚಿದ್ರೆ.
ಹಂಗಂದ್ರೆ ಏನಂತ ಒಂಥರ ಹಿಂದಿಯವ್ರು ಬಂದ್ಬಿಟ್ಟಿದ್ದಾರೆ.
ಫ್ಯಾಮಿಲಿ ವಾಲ ನೈ ಹೈ.
ಸರ್, ಅರ್ಧ ಲೀಟರ್ ಅಂತ. ಅರ್ಧ ಲೀಟ್ರಾ? ಟೀ ಪುಡಿ.
ವ್ಯಾಪಾರ ಮಾಡಕ್ ಬರಲ್ಲ ನಿಮ್ಗೆ ಸರಿಯಾಗಿ. ಅಂಗಡಿ ಮುಂದೆ ಇದ್ದೀರಾ. ಗೆಟ್ ಲಾಸ್ಟ್.
ಅಂಗಡಿಗೆ ಬಂದಿದ್ದು ವ್ಯಾಪಾರಿನ ವಾಪಸ್ ಕಳ್ಸ್ಬಿಟ್ಟೆ. ಮತ್ತೆ ನಮ್ಮ ಮಾಮ ಅವ್ರು ಇರೋದು ಸೆಕೆಂಡ್ ಫ್ಲೋರ್ ಅಲ್ಲಿ. ಹಾಗಾಗಿ ಯಾರ್ ಪದೇ ಪದೇ ಓಡಾಡ್ತಾರೆ ಅಂತ ಹೇಳಿ ಏನೇ ಬೇಕಂತಂದ್ರು ಈ ತರ ಕವರ್ ಕಟ್ಟಿ ಮೇಲ್ಗಡೆಗೆ ಇಸ್ಕೊಂತಾರಂತೆ. ಫುಲ್ ಸ್ಮಾರ್ಟ್ ಐಡಿಯಾ ಅಂತ ಅನ್ಕೊಂಡ್ವಿ. ಅಲ್ಲಿಂದ ಹಾಗೆ ಸಂಜೆ ಎಲ್ಲಾರು ಇದೀವಿ ಅಂತ ಹೇಳಿ ಪಂಚಲಿಂಗೇಶ್ವರ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿದ್ವಿ. ಇಲ್ಲಿ ನಗರೇಶ್ವರ, ನಾಗೇಶ್ವರ, ಚೋಳೇಶ್ವರ, ಕರ್ಣೇಶ್ವರ ಮತ್ತೆ ಕಾಳಿಕಾ ಮಠೇಶ್ವರ ಇದೆ. ಈ ಐದು ಶಿವನ ರೂಪ ಒಂದೇ ದೇವಸ್ಥಾನದಲ್ಲಿ ಇರೋದ್ರಿಂದ ಈ ದೇವಸ್ಥಾನಕ್ಕೆ ಪಂಚಲಿಂಗೇಶ್ವರ ಅಂತ ಹೆಸರು ಬಂತು. ಇದಿರೋದು ಬೇಗೂರಲ್ಲಿ. ನಾನೂರ್ ವರ್ಷ ಹಳೆ ದೇವಸ್ಥಾನ ಅಂತೆ. ತುಂಬಾ ಚೆನ್ನಾಗಿತ್ತು. ಎಲ್ಲ ಹಳೆ ಕಾಲದ ದೇವಸ್ಥಾನ, ತುಂಬಾ ಚೆನ್ನಾಗಿ ಇಂಪ್ರೂವ್ ಕೂಡ ಮಾಡ್ಯಾರೆ. ನಾವು ಹೋಗಿದ್ದಿದ್ ಸಂಜೆ ಆಗಿತ್ತು, ಹಾಗಾಗಿ ಚೆನ್ನಾಗಿ ವಿಡಿಯೋ ಮಾಡ್ಕೊಳ್ಳೋದಕ್ಕೆ ಆಗಿರ್ಲಿಲ್ಲ. ಪೂಜೆ ಆಗಿದ್ದು ಮತ್ತೆ ನಾವ್ ದೇವಸ್ಥಾನಕ್ಕೆ ಹೋಗಿದ್ದಿದ್ದು ಭಾನುವಾರ, ಅಂದ್ರೆ ಮಹಾಲಯ ಅಮಾವಾಸ್ಯೆ ದಿನ. ನಾನ್ ಸ್ವಲ್ಪ ಬ್ಯುಸಿ ಇದೆ ಅಂತ ಹೇಳಿ ವಿಡಿಯೋ ಅಪ್ಲೋಡ್ ಮಾಡಕ್ ಆಗಿರ್ಲಿಲ್ಲ. ಹಾಗೆ ಇಲ್ಲಿ ಒಂದ್ ಫ್ಯಾಮಿಲಿ ಕಾಣಿಸ್ತಿದೆ ಅಲ್ವಾ, ಆ ಫ್ಯಾಮಿಲಿ ಆ ಮಗುಗೆ ಗಣೇಶನ್ ಹತ್ರ ಆಶೀರ್ವಾದ ತಗೊಳ್ತಾ ಇದ್ರು. ಈ ತರ ಮಾಡೋದ್ರಿಂದ ಮಗುಗ್ ಒಳ್ಳೇದಾಗತ್ತೆ. ಹಾಗೆ ನಾನು ಚಿಕ್ಕವಳಿದ್ದಾಗ ಒಂದ್ ಕಿತಾಪತಿ ಮಾಡ್ಬಿಟ್ಟಿದ್ನಂತೆ. ಮೊನ್ನೆ ನಾನು ಮತ್ತೆ ನಮ್ಮ ಅಪ್ಪ ಯಡಿಯೂರ್ ಲೇಕ್ ಕಡೆಯಿಂದ ಬರ್ತಾ ಅಲ್ಲಿ ಗಣೇಶ ವಿಸರ್ಜನೆ ಮಾಡೋ ಜಾಗ ಇದೆ, ಅದನ್ನ ನೋಡ್ತಾ ನಮ್ಮ ಅಪ್ಪಂಗ್ ಒಂದ್ ನೆನ್ಪಾಯ್ತು. ಏನಂತ ನಮ್ಮ ಅಪ್ಪನೇ ಹೇಳ್ತಾರೆ, ಕೇಳಿಸ್ಕೊಳ್ಳೋಣ ಬನ್ನಿ.
ನೀನು ಚಿಕ್ಕವಳಿದ್ದಾಗ ನಮ್ಮ ಏರಿಯಾದಲ್ಲಿ ಗಣೇಶನ ಕೂರಿಸ್ತಿದ್ರಲ್ಲ, ಮೊದಲನೇ ದಿವಸದಿಂದ ವಿಸರ್ಜನೆ ದಿವಸದವರೆಗೂ ಯಾವಾಗಲೂ ಅಲ್ಲೇ ಪೆಂಡಲ್ ಹತ್ರನೇ ಇರ್ತಿದ್ದೆ. ಅಲ್ಲಿ ನಡೆಯೋ ಕಲ್ಚರಲ್ ಪ್ರೋಗ್ರಾಮ್ಸು ಮತ್ತು ಮಕ್ಳಿಗೆ ಎಲ್ಲ ರೇಸ್ ಇಡ್ತಿದ್ರಲ್ಲ, ಅದು ಎಲ್ಲ ಇದರಲ್ಲೂ ಪಾರ್ಟಿಸಿಪೇಟ್ ಮಾಡ್ತಾಯಿದ್ದೆ. ಹಾಗೇ ವಿಸರ್ಜನೆ ದಿವಸ ನಾನು ಮನೆಗೆ ಬಂದಾಗ ನೀನು ಕಾಣಲಿಲ್ಲ. ಅದಕ್ಕೆ ಅಮ್ಮನ ಕೇಳಿದ್ದಕ್ಕೆ ಇಲ್ಲೇ ಎಲ್ಲೋ ಇರ್ಬೇಕು ಹುಡುಕ್ರಿ ಅಂದಾಗ ಎಲ್ಲೂ ಸಿಕ್ಕಲಿಲ್ಲ. ಹಾಗೇನೆ ಗಣೇಶನ ಪ್ರೊಸೆಷನ್ ಹೋಗಿದ್ದು ಗೊತ್ತಾಯಿತು. ಆ ಟ್ರ್ಯಾಕ್ಟ್ರಿಂದ ಹೋಗಿ ಎರಡು ಮೂರು ಸರಿ ಓಡಾಡಿ ಯಡಿಯೂರು ಕೆರೆವರೆಗೂ ಹೋಗಿ ವಾಪಸ್ ಬಂದ್ರೂ ಸಿಕ್ಕಿರಲಿಲ್ಲ ನೀನು. ಮತ್ತೆ ಅಮ್ಮ ಫೋನ್ ಮಾಡಿದರು, ಬಂದಿದ್ದಾಳೆ ಬನ್ನಿರಿ ಭೂಮಿ ಅಂತ. ನೀನು ಯಾರ ಜೊತೆ ಹೋಗಿದ್ದೆ? ಮಕ್ಳ ಜೊತೆ, ಅವ್ರ ಜೊತೆ ಅವರೇ ವಾಪಸ್ ಕರ್ಕೊಂಬಂದು ಬಿಟ್ಟಿದ್ದಾರಂತೆ ಏರಿಯಾಗೆ ಅಂತ ಹೇಳಿದರು. ಈ ಥರ ಮಾಡಿದ್ದೆ.
ಯಾಕಂದ್ರೆ ವಿಸರ್ಜನೆ ಮಾಡೋ ಟೈಮ್ನಲ್ಲಿ ಎಲ್ಲಾ ಹುಡುಗರು ಟ್ರ್ಯಾಕ್ಟರ್ ಹತ್ಕೊಂಡ್ ಕುತ್ಕೊಂಡ್ರಲ್ಲ, ಅದನ್ನ ನೋಡ್ ನನ್ಗೂ ಖುಷಿಯಾಗಿ ಹತ್ಕೊಂಡ್ ಕುತ್ಕೊಂಡ್ಬಿಟ್ಟೆ. ನಂಗ್ ಗೊತ್ತಿರ್ಲಿಲ್ಲ ಹೋಗ್ಬಾರ್ದು ಅಥವಾ ಜೊತೆಗ್ ಹೇಳ್ಬಿಟ್ಟು ಹೋಗ್ಬೇಕು ಅಂತ ಎಲ್ಲ ಹೇಳಿ ಹಂಗೆ ಹೋಗಿದೀನಿ. ವಾಪಸ್ ಬರ್ತಾ ನಮ್ ಏರಿಯಾ ಅಂಕಲ್ ಇದ್ರಲ್ಲ, ಅವ್ರ ಟೆಂಪೋದಲ್ಲಿ ವಾಪಸ್ ಕರ್ಕೊಂಡ್ ಬಂದ್ ಮನೆಗ್ ಬಿಟ್ರು. ನಾನ್ ಈ ತರ ಕಿತಾಪತಿ ಮಾಡಿದೀನಿ ಅಂತ ನಂಗ್ ಗೊತ್ತೇ ಇರ್ಲಿಲ್ಲ. ಮೊನ್ನೆ ಅಪ್ಪ ನನ್ಗೆ ಈ ತರ ಎಲ್ಲ ಮಾಡಿದೀನಿ ಅಂತ ಹೇಳಿ ನೆನ್ಪಿಸ್ತಾ ಇದ್ರು. ಕೇಳಿ ಒಂಥರ ಖುಷಿನೂ ಆಯ್ತು, ಒಂಥರ ಭಯನೂ ಆಯ್ತು. ಏನಪ್ಪಾ ಈ ತರ ಮಾಡಿದ್ದೆ ಅಂತ ಹೇಳಿ, ಅಕಸ್ಮಾತ್ ಕಳ್ದೋಗ್ಬಿಟ್ಟಿದ್ರೆ ಏನ್ ಕತೆ ಅಂತ ಎಲ್ಲ ಯೋಚನೆ ಬಂತು. ಹಾಗೆ ಪೂಜೆ ಮುಗಿಸ್ಕೊಂಡು ದೇವಸ್ಥಾನ ಎಲ್ಲ ನೋಡ್ಕೊಂಡು ಮನೆ ಕಡೆಗೆ ಹೊರಟ್ವಿ. ಸೊ ಹೀಗಿತ್ತು ನನ್ ದಿನ. ಮುಂದಿನ ವಿಡಿಯೋದಲ್ಲಿ ಸಿಗೋಣ, ಅಲ್ಲಿವರೆಗೂ ಬಾಯ್.